Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿರ್ತೀರಾ ಅಂತ. ಮನೆ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡ್ವಲ್ಲ, ನೋಡಿ ದೇವ್ರ ದರ್ಶನಕ್ಕೆ ಇನ್ನೇನು ಬಂದೇ ಬಿಟ್ವಿ. ಬೆಟ್ಟಗಳ ಸಾಲು ಮಧುಗಿರಿ ಸೈಡ್ ಬರುತ್ತೆ ನಮ್ಮನೆ ದೇವರು, ಅದಕ್ಕೆ ಬಂದ್ವಿ ನೋಡಿ. ಮಧುಗಿರಿ ಬೆಟ್ಟಕ್ಕೆ ಬಂದಿದ್ದಾಯಿತು. ಮಧುಗಿರಿ ಬೆಟ್ಟ ಅಂದರೆ ಮಧುಗಿರಿಯಿಂದ ಒಂದು ಇನ್ನೂ 5-6 ಕಿಲೋಮೀಟ್ರ್ ದೂರ ಇದೆ ನಮ್ಮ ಮನೆ ದೇವಸ್ಥಾನಕ್ಕೆ. ಹೊರಡ್ತಾ ಇದ್ವಿ. ಬೆಟ್ಟ ನೋಡೋದಕ್ಕೆ ಇಲ್ಲಿಂದ ನಮ್ಗೆ ಹತ್ರ ಅನಿಸ್ತಾ ಇದೆ, ಹತ್ತೋ ಅಷ್ಟೊತ್ತಿಗೆ ಅಷ್ಟು ದೂರ ಇರುತ್ತೆ. ದೇವಸ್ಥಾನ ಅಲ್ಲಿ ಗೋಪುರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಇನ್ನೂ ಒಂದು ಸ್ಟೆಪ್ ಮೇಲೆ ಹೋಗಬೇಕು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಬನ್ನಿ. ಹೇಗಿದೆ ನಮ್ಮ ಮನೆ ದೇವರ ದರ್ಶನ ಮಾಡಿಕೊಂಡು ಬರೋಣ. ಮೇಲ್ಗಡೆ ಒಂದು ಅಂದರೆ ಬೆಟ್ಟದ ಮೇಲೆ ದೇವ್ರು ನೆಲೆಸಿರೋದು ಮಲೆ ರಂಗನಾಥ ಸ್ವಾಮಿ ಅಂತ. ಆಮೇಲೆ ಬೆಟ್ಟದ ಕೆಳಗಡೆನೂ ದರ್ಶನ ಇದೆ. ಫಸ್ಟು ಇಲ್ಲೋಗಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು, ಮತ್ತು ನನ್ನ ಮಗ ಮತ್ತು ನಮ್ಮ ಮನೆಯವರು ನನ್ನ ಮಗನಿಗೆ ಮುಡಿ ಕೊಡಬೇಕಾಗಿತ್ತು ಅಂತ ಅರ್ಸ್ಕೊಂಡಿದ್ರು. ಅದಕ್ಕೆ ಅಲ್ಲೇ ಬೆಟ್ಟದ ಕೆಳಗಡೆನೇ ಮುಡಿ ಕೊಟ್ಕೊಂಡು ಬರಲಿ ಅಂದ್ಬಿಟ್ಟು ಅವರು ಹೋಗಿದ್ದಾರೆ. ಇನ್ನು ನಾವೇನಿದ್ರು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ನಾವು ಪಾದ ನಮಸ್ಕಾರ ಮಾಡಿ ಮುಂದಕ್ಕೆ ಹೋಗೋಣ ಬನ್ನಿ.
లేదు, మాది హిందూపురము, ఇంటి దేవుడు ఇది.
ನೋಡಿ, ಬೆಟ್ಟ ಹತ್ತುವಾಗ ಒಂದು ಸ್ವಲ್ಪ ಉಸಿರು ಏರಿಳಿತ ಆಗುತ್ತೆ, ಒಂಥರ ಉಬ್ಸೋ ಥರನೇ ಆಗಿರುತ್ತೆ ಬೆಟ್ಟ. ಅರ್ಧ ದಾರಿ ಬಂದು ವೀಡಿಯೋ ಮಾಡಿಕೊಂಡೆ, ಮತ್ತೆ ಫುಲ್ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಟ್ಟದ ಮೇಲೆ ಬಂದಿದ್ದಾಯಿತು. ನೋಡಿ, ಸ್ವಲ್ಪ ಬಿಸಿಲು ಅಂದರೆ ಅಷ್ಟೊಂದು ಬಿಸಿಲು ಇರಲಿಲ್ಲ, ಹತ್ಬೋದಾಗಿತ್ತು ಬೆಟ್ಟ. ನಾವು ಬಂದಿರೋದೇ ಮಧ್ಯಾಹ್ನದ ಮೇಲೆ ಆಗಿರೋದ್ರಿಂದ ಸ್ವಲ್ಪ ಕೂಲಾಗಿತ್ತು. ಇಲ್ಲ ಬಿಸಿಲು ಟೈಮಲ್ಲಿ ಬಂದರೆ ಜಾಸ್ತಿ ಆ ಬೆಟ್ಟನೇ ಕಾಲಿಡೋಕ್ಕಾಗಲ್ಲ, ಸುಡುತ್ತೆ. ನೋಡಿ, ನಮ್ಮ ಮನೆ ದೇವರು ಅಂದರೆ ಮನೆ ದೇವಸ್ಥಾನಕ್ಕೆ ಮೇಲೆ ಬೆಟ್ಟದ ಮೇಲೆ ಬಂದಿದ್ದಾಯಿತು. ಇನ್ನು ಅವ್ರು ಬರೋವರೆಗೂ ನಾನು ಇಲ್ಲೇ ಕಾಯಬೇಕು ಅಂದ್ಬಿಟ್ಟು ಕಾಯ್ತಾ ಇದ್ದೆ. ಅದಕ್ಕೆ ಇನ್ನು ಅವ್ರು ಸ್ವಲ್ಪ ಹೊತ್ತು ಬರೋ ಅಷ್ಟೊತ್ತಿಗೆ ಇಲ್ಲೆಲ್ಲ ದರ್ಶನ ಮಾಡಿಕೊಂಡು ನಾನು ಗರುಡ ದೇವರು ಇಲ್ಲಿ ಮುಕ್ಕೊಂಡು ಮನೆ ದೇವರ ದರ್ಶನ ನೋಡಿ ಇದೆ. ಒಳಗೆ ಹೋಗೋಣ, ಸ್ವಲ್ಪ ಒಳಗಡೆ ಆದರೂ ಒಂದು ಸ್ವಲ್ಪ ಬೆಟ್ಟದ ಒಳಗಡೆ ಅಲ್ವಾ, ಫ್ಯಾನು ಎಲ್ಲ ಇರುತ್ತೆ, ಕೂಲಾಗಿರುತ್ತೆ ಅಂದ್ಬಿಟ್ಟು ಒಳಗಡೆ ಹೋಗಿ ಕುತ್ಕೊಳ್ಳೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಬನ್ನಿ ಇಲ್ಲಿಂದ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ, ಆಮೇಲೆ ನಮ್ಮ ಮನೆಯವರೆಲ್ಲ ಬಂದಮೇಲೆ ಪೂಜೆಗೆ ರೆಡಿ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು. ನೋಡಿ ಅಲ್ಲೇ ಕಾಣಿಸ್ತಾ ಇದೆಯಲ್ಲ ಬೆಟ್ಟದ ಮೂರ್ತಿ, ಬೆಟ್ಟದಲ್ಲೇ ಉದ್ಭವ ಆಗಿರೋ ರಂಗನಾಥ ಸ್ವಾಮಿ ಮೂರ್ತಿ ಇದು. ನೋಡಿ ಎಲ್ಲ ಬೆಟ್ಟದೊಳಗಡೆ ಬೆಟ್ಟದ ಇದರಲ್ಲಿ ಟೈಲ್ಸ್ ಎಲ್ಲ ಹಾಕಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಅಂದರೆ ಹಬೆ ಜಾಸ್ತಿ ಒಳಗಡೆ. ನಾವು ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಇಷ್ಟು ಬೆವ್ತ್ಕೊಂಬಿಟ್ಟಿದ್ದೆ. ಅಷ್ಟು ಬಿಸಿಲು ಇಲ್ದಿದ್ದರೂ ಒಳಗಡೆ ಸ್ವಲ್ಪ ಫ್ಯಾನ್ ಗಾಳಿ ಅಂದ್ಬಿಟ್ಟು ಬಂದು ಇಲ್ಲೇ ಕುತ್ಕೊಂಡೆ. ಏನಿದ್ರು ನಮ್ಮ ಭಾವ ಅವರೆಲ್ಲ ಬರ್ತಾಯಿದ್ರು. ಒಬ್ಬೊಬ್ಬರೇ ಅಂದರೆ ನಾವು ಫಸ್ಟು ನಮ್ಮ ಭಾವ, ನಮ್ಮ ಭಾವನ ಮಗ ಮತ್ತು ನಮ್ಮ ಮನೆಯವರೆಲ್ಲ ಸ್ವಲ್ಪ ಲೇಟಾಗೇ ಬಂದರು. ಆಮೇಲೆ ಪೂಜೆಗೆ ಎಲ್ಲ ಬಂದಮೇಲೆ ಫ್ಯಾಮಿಲಿ ಸಮೇತ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ನೋಡಿ ಎಲ್ಲರೂ ಇದ್ದರು, ಬಂದು ಹೋಗ್ತಾನೇ ಇದ್ದರು ಎಲ್ಲರೂ ಅಂದರೆ ದರ್ಶನಕ್ಕೆ. ನೋಡಿ ನಮ್ಮ ಭಾವನೂ ಬಂದರು, ಅಕ್ಕನ ಮಗನೂ ಬಂದ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನೆಕ್ಸ್ಟ್ ವೀಡಿಯೋ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆಗಿದರೆ please like and share and subscribe ಮಾಡ್ಕೊಳ್ಳಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for watching.